ನಾವು ಆಫ್ the camera ಕೇಳಿದ್ವಿ ನಿಮ್ಮ ತಂದೆ ತಾಯಿ ಇಬ್ಬರ ಹತ್ರ, ಸೊಸೆ ಓಕೆನಾ ಅಂತ. ಇಬ್ಬರು ಕೂಡ ಸೊಸೆ ಓಕೆ ಅಂತ ಹೇಳಿದ್ದಾರೆ. ನಿಮಗೂ ಅದೇ ಬೇಕಿತ್ತು ಅನ್ಸುತ್ತೆ, ಗ್ರೀನ್ ಸಿಗ್ನಲ್ ಸಿಕ್ಕಾಗಿದೆ, ಮುಂದೇನು ಅಂತ ಹೇಳಿ.
ಮ್ಯಾಮ್, ಇದು ಗೇಮು ಇರೋದು ನಮ್ಮನೇಲಲ್ಲ, ಇದು ಇದು ಗೇಮ್ ಇರೋದು ಪ್ರತಾಪ್
ಅವ್ರ ಮನೇಲಿ. ಪ್ರತಾಪ್ ಅಲ್ಲ, ನಮ್ರತಾ.
ಪ್ರತಾಪ್ ಪ್ರತಾಪ್ ಅಂದ್ಕೊಂಡು ನೋಡಿ. ಈ ಗೇಮ್ ಇರೋದು ನಮ್ರತಾ ಅವ್ರ ಮನೇಲಿ.
ಹ್ಮ್
ಫಸ್ಟು ನಮ್ರತಾ ಅವ್ರಿಗೆ ಒಪ್ಪಿಗೆ ಆಗಬೇಕು, ಆಮೇಲೆ ಅವ್ರ ಅಪ್ಪ ಅಮ್ಮಂಗೆ ಒಪ್ಪಿಗೆ ಆಗಬೇಕು.
ಹ್ಮ್ ಹ್ಮ್
ಇದೆಲ್ಲ ಆದಮೇಲೆ
ಆಗುತ್ತೆ ಅನ್ಸ್ ಅಂದ್ರೆ ನೀವೀಗ ಫುಲ್ ಕಂಪ್ಲೀಟ್ ಕುಂತ್ರೆ ನಮ್ರತ, ನಿಂತ್ರೆ ನಮ್ರತ, ಮಲಗಿದ್ರೆ ನಮ್ರತ, ಊಟ ಮಾಡಿದ್ರೆ ನಮ್ರತ, ಎಲ್ಲವೂ ನಮ್ರತ ನಮ್ರತ ಆಗಿರೋದ್ರಿಂದ ನಿಮಗೂ ಕೂಡ ಅವ್ರು ಬೇಕೇ ಬೇಕು ಅಂತ ಫಿಕ್ಸ್ ಆಗ್ಬಿಟ್ಟಿದ್ದೀರಾ.
ಹಾಂ ಹಾಂ
ವಿತೌಟ್ ನಮ್ರತ ನಾನು ಇಲ್ಲ ಅನ್ನೋ ಥರನೂ ಫಿಕ್ಸ್ ಆಗ್ದಂಗೆ ಕಾಣಿಸ್ತಾ ಇದೆ.
ಹಾಂ ಹಾಂ ಹಾಂ
ಗಿಫ್ಟ್ ಬೇರೆ ಬಂದಿದೆ ಅವ್ರದ್ದು ಬ್ಯಾಂಗಲ್ಲು. ಸೊ ಆ ಎಲ್ಲ ಓವರ್ ಆಲ್ ಫೀಲಿಂಗ್ ಬಗ್ಗೆ ಹೇಳೋದಾದ್ರೆ ಈಗ ಫುಲ್ ಸ್ಮೈಲು, <laughs> ನೀರು ನಾಚಿ ನೀರಾದ ಸ್ನೇಹಿತ.
ಮ್ಯಾಮ್ ಗಾಡ್ ಮ್ಯಾಮ್, ನಮ್ಮದು ನಂದು ನಮ್ರತಾದ ಸ್ಟೋರಿ ಒಂಥರ ಸ್ಲೋ ಆಗಿ ಡೆವಲಪ್ ಆಗಿದ್ದು.
ಹ್ಮ್
ಅಂದರೆ ಸ್ಟಾರ್ಟಿಂಗಲ್ಲಿ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ.
ಹ್ಮ್ ಹ್ಮ್
ನಾನು ಎಲ್ಲೋ ಜೈಲ್ಗೆ ಹೋಗ್ತೀನಿ, ಜೈಲ್ಗೆ ಹೋದಾಗ ಅವ್ರು ಮಾತಾಡ್ತಾ ಇರಲ್ಲ.
ಹ್ಮ್
ಅಂದರೆ ಆ ಜೈಲ್ಗೆ ಹೋದಾಗ ಮಾತಾಡ್ತಾರೆ, ಬಟ್ ಅದಕ್ಕಿಂತ ಮುಂಚೆ ನಾನು ಅವ್ರ ಟೀಮ್ಗೆ ಹೋಗಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಮಾತಾಡ್ತಾ ಇರಲ್ಲ.
ಹ್ಮ್
ಸೊ ನಮ್ಗೆ ಯಾರದೇ ಒಬ್ಬ ಮನುಷ್ಯನ ವ್ಯಾಲ್ಯೂ ಗೊತ್ತಾಗೋದು ಅವ್ರು ಇಲ್ಲದೇ ಇದ್ದಾಗ, ಅವ್ರ ಸುತ್ತಮುತ್ತ ಇಲ್ಲದೇ ಇದ್ದಾಗ.
ಹ್ಮ್ ಹ್ಮ್
ಸೊ ಅವರು ನನ್ನ ಜೊತೆ ಒಂದು ವಾರ ಮಾತಾಡದೇ ಇದ್ದಾಗ ನಾನು ತುಂಬ ಡಲ್ ಆಗ್ಬಿಡ್ತೀನಿ ಆ್ಯಂಡ್ ಆ ವಾರ ಕಳಪೆಗೂ ಹೋಗ್ತೀನಿ.
ಹ್ಮ್ ಹ್ಮ್
ನನಗೆ ಅವಾಗೆಲ್ಲ ಗೊತ್ತಾಯ್ತು ದಟ್ ನಾನು ಇವ್ರ ಜೊತೆ ಅಟ್ಯಾಚ್ ಆಗಿದ್ದೀನಿ ಅಂತ.
ಹ್ಮ್
ಬಟ್ ಆವಾಗಲೂ ಬಂದು ಹೇಳಿದೆ, Namrata, we just friends, ಅದಕ್ಕಿಂತ ಏನು ಜಾಸ್ತಿ ಇಲ್ಲ, ಬಟ್ ನಾನು ನಿಮ್ಮ ಜೊತೆ ಅಟ್ಯಾಚ್ ಆಗಿದ್ದೀನಿ ಅಂತ.
ಹ್ಮ್ ಹ್ಮ್
ಅದೊಂದು ಪಾಯಿಂಟ್ ಆದಮೇಲೆ ಆ attachment it develops into something else.
ಹ್ಮ್
ನಾನು ಅವಾಗಲೂ ಕ್ಲಿಯರಾಗಿ ಹೇಳಿದ್ದೀನಿ, ನಮ್ರತಾ ನಾವಿಬ್ಬರು ಫ್ರೆಂಡ್ಸ್ ಆಗಿದ್ವಿ, ಬಟ್ ನಾವು ನನಗೆ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆ ಅಂತ.
ಹ್ಮ್ ಹ್ಮ್
ಅದು ಇನ್ನೂ ಟ್ರಾನ್ಸಿಷನ್ ಆಗುತ್ತೆ, ಅದು ಇನ್ನೇನೋ ಆಗುತ್ತೆ, ಆವಾಗಲೂ ನಾನು ಹೋಗಿ ಹೇಳಿದ್ದೀನಿ. ಸೊ ನಂದೇನು ಸ್ಟೇಜ್ ಸ್ಟೇಜ್ ಬೈ ಸ್ಟೇಜ್, ಈಗ ಮೆಟಮಾರ್ಫಸಿಸ್ ಅಂತಾರಲ್ಲ, ಒಂದು ಚಿಟ್ಟೆ ಆಗೋಕ್ಕಿಂತ ಮುಂಚೆ ಒಂದಷ್ಟು ಸ್ಟೇಜ್ಗಳಿರುತ್ತೆ, ಹುಳ ಕಕ್ಕೂನ್ ಆಗುತ್ತೆ, ಕಕ್ಕೂನ್.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಒಂದಷ್ಟು ಸ್ಟೇಜ್ಗಳನ್ನ ಅವ್ರನ್ನ.
ಹ್ಮ್
ಆಮೇಲೆ ನಾನು ಯಾವತ್ತೂ ನಮ್ರತಾ ಅವ್ರ ಹತ್ರ ಏನೂ ಸುಳ್ಳು ಹೇಳಿಲ್ಲ.
ಹ್ಮ್
ನಾನು ನಾರ್ಮಲಿ ಸ್ವಲ್ಪ ಅದು ಇದು ಹೇಳ್ತೀನಿ, ಬಟ್ ಅವ್ರ ಹತ್ರ ಯಾವತ್ತೂ ಸುಳ್ಳು ಹೇಳಿಲ್ಲ.
ಹ್ಮ್ ಹ್ಮ್
ನಂದು ಏನು ಜೆನ್ಯೂನ್ ಆಗಿದೆ ಅದನ್ನು ಹೇಳ್ಕೊಂಡಿದ್ದೀನಿ.
ಹ್ಮ್
ಆ್ಯಂಡ್ ಅವು ನಾನು ಇದನ್ನು ಹೇಳಿದ್ದೆ, ನಾನು ಹೊರಗಡೆ ಹೋದ್ಮೇಲೆ ಇಲ್ಲ ನೀವು ಹೊರಗಡೆ ಹೋದ್ಮೇಲೆ ನಂಗೆ ತುಂಬ ಮಿಸ್ ಮಾಡ್ಕೋತೀರಾ, ಆ್ಯಂಡ್ ಎಲ್ಲ ಕಡೆ ನಿಮಗೆ ನಾನು ಕಾಣ್ತೀನಿ.
ಹ್ಮ್
ಈ ಫಿಲಮಲ್ಲಿ ಹೀರೋ ದೂರ ಹೋದ್ಮೇಲೆ ಯುದ್ಧ ಫೈಟ್ ಮಾಡೋಕ್ಕೆ ಹೋದಾಗ ಎಲ್ಲ ಕಡೆ ಕಾಣ್ತಾನಲ್ಲ, ಕಾಣಿಸ್ತಾ ಇದೆ.
ಹ್ಮ್ ಕಾಣಿಸ್ತಿದೆ ಅನ್ಸುತ್ತಲ್ಲ ಅವ್ರಿಗೆ. <laughs>
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.